ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಕಿಚನ್ ವೇಸ್ಟನ್ನ ಕಾಂಪೋಸ್ಟ್ ಮಾಡೋದು ಯಾವ ಥರ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಆಗಲಿ ಎಲ್ಲರ ಮನೆಯಲ್ಲೂ ಆಗಲಿ ಡೈಲಿ ಕಿಚನ್ ವೇಸ್ಟ್ ಸಿಗ್ತಾನೆ ಇರುತ್ತೆ. ನಾವು ಡೈಲಿ ಗಿಡಗಳಿಗೆ ಹಾಕೋಕ್ಕೂ ಆಗಲ್ಲ, ವಾರಕ್ಕೊಂದು ಸರಿ ಹಾಕ್ಬೋದು, ಇಲ್ಲ ನೆನೆಸಿಟ್ಬಿಟ್ಟು ಹಾಕ್ಬೋದು. ಅದು ಜಾಸ್ತಿ ಆದಾಗ ಒಣಗಿಸಿ ಹಾಕ್ಕೋಬೋದು. ಅದನ್ನೇ ಕಿಚನ್ ವೇಸ್ಟನ್ನ ಕಾಂಪೋಸ್ಟ್ ಮಾಡಿ ಹಾಕಿದ್ರೆ ಅಂತೂ ಗಿಡಗಳಿಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ನಾನು ಮನೆಯಲ್ಲೇ ತಯಾರು ಮಾಡೋಣ ಕಾಂಪೋಸ್ಟ್ ಯಾವ ಥರ ಮಾಡ್ಬೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಾನೊಂದು ದೊಡ್ಡ ಬಕೆಟ್ ತಗೊಂಡಿದ್ದೀನಿ ಫ್ರೆಂಡ್ಸ್, ಪ್ಲಾಸ್ಟಿಕ್ ಬಕೆಟು, ದೊಡ್ಡದು ಬಕೆಟ್ ಅಂದರೆ ಏನಾದರೂ ಹಾಕಿಡ್ತಾರಲ್ಲ, ಡಬ್ಬ ಥರನೇ ಇದೆ, ದೊಡ್ಡ ಪ್ಲಾಸ್ಟಿಕ್ದು. ಅದಕ್ಕೆ ಮುಚ್ಚಳನೂ ಇದೆ ನೋಡಿ. ಈ ಥರದ್ದು ತಗೊಂಡಿದ್ದೀನಿ. ಇದು ಹಳೇದೇ, ಹೊಸದೇನಲ್ಲ, ಯೂಸ್ ಮಾಡ್ತಾಯಿದ್ದಿದ್ದು. ಕಾಂಪೋಸ್ಟ್ ಮಾಡೋಕ್ಕೆ ಅಂತಲೇ ನಾನು ಇದನ್ನು ತಗೊಂಡೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಹೋಲುಗಳು ಮಾಡಬೇಕು, ಸಣ್ಣ ಸಣ್ಣದಾಗಿ ಹೋಲ್ ಮಾಡಬೇಕು. ಮುಚ್ಚಳ ಇದು ಸಣ್ಣ ಸಣ್ಣದಾಗಿ ಹೋಲುಗಳು ಮಾಡಬೇಕು. ಮೇಣದ ಬತ್ತಿ ಹಚ್ಕೊಂಬಿಟ್ಟು ಸಣ್ಣದೊಂದು ಬಟ್ಟೆ ಪಿನ್ನು ಒಂದು ಸ್ವಲ್ಪ ದೊಡ್ಡ ಸೈಜ್ ತಗೊಂಡು ಅದರಲ್ಲಿ ಚೆನ್ನಾಗಿ ಕಾಯಿಸಿ ಮೇಣದ ಬತ್ತಿ ಉರಿಯಿಂದ ಈ ಥರ ಸಣ್ಣ ಸಣ್ಣ ತುತ್ತ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಗೊತ್ತಾಗೋದೇ ಇಲ್ಲ ನೋಡಿ. ಈ ಥರ ಸಣ್ಣ ಸಣ್ಣದಾಗಿ ತುತ್ತ ಮಾಡ್ಕೊಳ್ಳೋದು. ಮತ್ತು ಈ ಬಕೆಟ್ಗೂ ಕೂಡ ಸಣ್ಣ ಸಣ್ಣದಾಗಿ ತುತ್ತ ಮಾಡ್ಕೊಳ್ಳೋದು, ಸುತ್ತಲೂ ಮಾಡ್ಕೋಬೇಕು. ನೋಡಿ, ಕಾಂಪೋಸ್ಟ್ ಆಗೋಕ್ಕೆ ಗಾಳಿ ಹೋಗಬೇಕಲ್ಲ, ಹಂಗಾಗಿ ಸಣ್ಣ ಸಣ್ಣ ತೂತ ಮಾಡ್ಕೋಬೇಕು. ಆಮೇಲೆ ಕೆಳಗಡೆನೂ ಒಂದು 3-4 ದೊಡ್ಡದಾಗಿ ಸ್ವಲ್ಪ ಸ್ವಲ್ಪ ಹೋಲ್ ಮಾಡ್ಕೋಬೇಕು ನೋಡಿ. ಇದೆಲ್ಲ ನಾನೊಂದು 3-4 ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಷ್ಟು ಮಾಡಿಕೊಂಡ್ರೆ ಸಾಕು. ಇಷ್ಟು ಮಾಡಿಕೊಂಡು ನೋಡಿ, ಇಷ್ಟು ಮಾಡಿಕೊಂಡ್ರೆ ಒಳ್ಳೆ ಕಿಚನ್ ಕಾಂಪೋಸ್ಟ್ ಮಾಡ್ಕೋಬೋದು ಫ್ರೆಂಡ್ಸ್. ನಾವು ಫಸ್ಟು ಕೋಕೋ ಫಿಟ್ ಸ್ವಲ್ಪ ಕೋಕೋ ಫಿಟ್ಟನ್ನು ನಾವು ಸ್ವಲ್ಪ ಕೆಳಗಡೆ ಹಾಕ್ಕೋಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಕಾಂಪೋಸ್ಟ್ ಆಗಬೇಕಾದ್ರೆ ಏನಾದರೂ ಸ್ವಲ್ಪ ಕೋಕೋ ಪಿಟ್ ಹಾಕಲೇಬೇಕು ನೋಡಿ. ಕೋಕೋ ಫಿಟ್ ಹಾಕ್ಕೊಳ್ಳೋದು ಸ್ವಲ್ಪ ತಗೊಂಡಿದ್ದೀನಿ ಕೋಕೋ ಫಿಟ್ಟು, ಕಾಂಪೋಸ್ಟ್ ಹಾಕ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ನೋಡಿ. ಸ್ವಲ್ಪ ಹಾಕ್ಕೊಂಡು ಕಿಚನ್ ವೇಸ್ಟನ್ನ ಅದ್ರ ಮೇಲೆ ಎಲ್ಲ ಥರದ್ದು ನೀರಿನ ಅಂಶ ಇರಬಾರ್ದು, ಎಲ್ಲ ಥರದ್ದು ಕಿಚನ್ ವೇಸ್ಟು ಅದ್ರ ಮೇಲೆ ಹಾಕ್ಕೋಬೇಕು.
ಹಿಂಗೆ ಸ್ವಲ್ಪ ಹಾಕ್ಕೊಳ್ಳೋದು, ಒಂದು ಇಡೀ ಹಾಕ್ಕೊಳ್ಳೋದು ಕೋಕೋಫಿಟ್. ಮತ್ತು ಅದ್ರ ಮೇಲೆ ಮತ್ತು ಕಿಚನ್ ವೇಸ್ಟ್ ಹಾಕ್ಕೊಳ್ಳೋದು. ಸ್ವಲ್ಪ ಹಾಕಿದ್ರೇ ಸಾಕು. ಇದು ಕೋಕೋಫಿಟ್ಟು ಮೇಲೆ ಸ್ವಲ್ಪ ಹಾಕ್ಕೋಬೇಕಷ್ಟೇ. ನೋಡಿ, ಎಷ್ಟೊಂದು ದಿವಸಕ್ಕೆ ಒಂದಿಷ್ಟು ಸಿಕ್ಕಿದ್ರೆ ನಾವು ಏನು ಮಾಡೋಕ್ಕೂ ಆಗೋದಿಲ್ಲ. ಒಣಗ್ಸಾಕಬೇಕು, ಇಲ್ಲ ನೀರಿಗೆ ನೆನೆಸಾಕಬೇಕು. ಅದ್ರ ಬದಲು ಕಿಚನ್ನು ವೇಸ್ಟನ್ನ ಕಾಂಪೋಸ್ಟ್ ಮಾಡಿ ಒಂದು ಕಡೆ ಇಟ್ಕೊಂಡ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ. ನಾವು ಚೆನ್ನಾಗಿ ಯೂಸ್ ಮಾಡ್ಕೋಬೋದು ಗಿಡಗಳಿಗೆ. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡು ಇದ್ರ ಮೇಲೆ ಕೋಕೋಫಿಟ್ ಹಾಕ್ಕೋಬೇಕು. ಮನೆಯಲ್ಲಿ ಅನ್ನ ಉಳಿದಿದ್ರೇನು ನೀರಿನ ಅಂಶ ಇಲ್ಲದೆ ಇದ್ದರೆ ಅದನ್ನು ಹಾಕ್ಕೋಬೋದು. ಸಾಂಬಾರು ಇದ್ದರೆ ಸಾಂಬಾರು ನೀರು ಹಾಕಿ ತೊಳೆದ್ಬಿಟ್ಟು ಅದರಲ್ಲಿ ತರಕಾರಿ ಕಾಳುಗಳು ಇದ್ದರೆ ನೀರಿನ ಅಂಶ ಆಚೆ ಚೆಲ್ಲಿಬಿಟ್ಟು ಅದನ್ನು ಹಾಕ್ಕೋಬೋದು. ಹಾಕ್ಕೊಂಡು ಮಜ್ಜಿಗೆ ಇರುತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ಮಜ್ಜಿಗೆಯನ್ನು ಮೇಲೆ ಹಾಕಬೇಕು. ಸ್ವಲ್ಪ ಇಷ್ಟು ಹಾಕ್ಕೊಂಡ್ರೆ ಸಾಕು, ಬೇಗ ಕಾಂಪೋಸ್ಟ್ ಆಗುತ್ತೆ. ಮಜ್ಜಿಗೆ ಸ್ವಲ್ಪ ತಗೋಬೇಕು. ಮಜ್ಜಿಗೆ ಮೊಸರು ಇರುತ್ತಲ್ಲ, ನಾವು ಅದನ್ನೇ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೇನು ಸ್ವಲ್ಪ ಒಂದು ಚಿಕ್ಕ ಗ್ಲಾಸಷ್ಟು ಹಾಕಿದ್ರೆ ಸಾಕು. ಹಿಂಗೆ ಹಾಕಿ ಇಟ್ಬಿಟ್ರೆ ಹಾಕ್ತಾಯಿರಬೇಕು. ಒಂದು ಪದರ ಕಿಚನ್ ವೇಸ್ಟು, ಒಂದು ಇಡೀ ಕೋಕೋಫಿಟ್ಟು ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಮುಚ್ಚಳ ಹಾಕ್ಬಿಟ್ಟು ಗಟ್ಟಿಯಾಗಿ ನೆರಳಿನಲ್ಲಿ, ಬಿಸಿಲಿನಲ್ಲಿ ಇಡಬಾರ್ದು, ಒಂದು ಕಡೆ ಇಟ್ಬಿಟ್ರೆ ಒಳ್ಳೆ ಕಿಚನ್ ವೇಸ್ಟು ಕಾಂಪೋಸ್ಟ್ ಆಗುತ್ತೆ ಫ್ರೆಂಡ್ಸ್. ನಾನು ವಿಡಿಯೋಗಳು ಮಾಡ್ತಾನೆ ಇರ್ತೀನಿ. ಕೆಲವರು ಚೆನ್ನಾಗಿ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. ನಂದು ಆಲ್ರೆಡಿ 1015 ಸಬ್ಸ್ಕ್ರೈಬ್ ಆಗಿದೆ, ಎಲ್ಲ ಅಭಿಮಾನಿಗಳಿಂದ ಆಗಿದೆ. ನಮ್ಮ ವಿಡಿಯೋ ನಿಮಗಿಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.